Samrat ಟಿವಿಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ. ಕಳೆದ ವರ್ಷ ಬಾಂಗ್ಲಾದೇಶದ ರಾಜಧಾನಿ ಢಾಕಾದಲ್ಲಿ ನಡೆದಂತಹ ಹಿಂಸಾಚಾರ ಕೇಸ್ನಲ್ಲಿ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅಪರಾಧಿ ಎಂದು ಸೆಷನ್ ಟ್ರಿಬ್ಯುನಲ್ ತೀರ್ಪನ್ನ ನೀಡಿದೆ. ಇದರ ಜೊತೆಗೆ ಶೇಖ್ ಹಸೀನಾಗೆ ಗಲ್ಲು ಶಿಕ್ಷೆಯನ್ನ ವಿಧಿಸುವಂತಹ ತೀರ್ಪನ್ನ ಈಗ ಆಲ್ರೆಡಿ ನೀಡಲಾಗಿದೆ. ಹೌದು, ಬಾಂಗ್ಲಾ ಮಾಜಿ ಪ್ರಧಾನಿ ಶೇಖ್ ಹಸೀನಾಗೆ ಗಲ್ಲು ಶಿಕ್ಷೆ. ಢಾಕಾದ ಸೆಷನ್ ಟ್ರಿಬ್ಯುನಲ್ ನಿಂದ ಗಲ್ಲು ಶಿಕ್ಷೆ ವಿಧಿಸುವಂತಹ ತೀರ್ಪನ್ನ ನೀಡಲಾಗಿದೆ. ವಿದ್ಯಾರ್ಥಿಗಳ ಮೇಲೆ ಫೈರಿಂಗ್ ಕೇಸ್ನಲ್ಲಿ ಈಗ ಗಲ್ಲು ಶಿಕ್ಷೆಯನ್ನ ನೀಡಲಾಗಿದೆ. ಎಸ್, ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅವರಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಲಾಗಿದೆ. ಕಳೆದ ವರ್ಷ ಬಾಂಗ್ಲಾದೇಶದ ರಾಜಧಾನಿ ಢಾಕಾದಲ್ಲಿ ಸರ್ಕಾರದ ವಿರುದ್ಧ ವಿದ್ಯಾರ್ಥಿಗಳು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ನಡೆಸಲು ಮುಂದಾಗಿದ್ರು. ಆ ವೇಳೆ ಕೆಲವರು ಸಾವನ್ನಪ್ಪಿದ್ರು. ಅದರ ಒಂದು ವಿರುದ್ಧ ಸೆಷನ್ ಟ್ರಿಬ್ಯುನಲ್ನಲ್ಲಿ ಶೇಖ್ ಹಸೀನಾ ಹಾಗೂ ಅವರ ಸರ್ಕಾರದ ವಿರುದ್ಧ ಕೇಸನ್ನ ದಾಖಲು ಮಾಡಲಾಗಿತ್ತು. ಈ ಕೇಸ್ನಲ್ಲಿ ಶೇಖ್ ಹಸೀನಾ ಅಪರಾಧಿ ಎಂದು ಸೆಷನ್ ಟ್ರಿಬ್ಯುನಲ್ ತೀರ್ಪನ್ನ ನೀಡಿದೆ. ಇನ್ನು ಇದರ ಜೊತೆಗೆ ಶೇಖ್ ಹಸೀನಾ ಅವರಿಗೆ ಗಲ್ಲು ಶಿಕ್ಷೆಯನ್ನ ನೀಡುವಂತಹ ತೀರ್ಪನ್ನ ಈಗ ಮಾಡಲಾಗಿದೆ. ಪ್ರತಿಭಟನೆ ವೇಳೆ ಸುಮಾರು ಸಾವಿರದ ನಾನ್ನೂರು ಜನರು ಆ ಒಂದು ಇದರಲ್ಲಿ ಸತ್ತು ಹೋಗಿದ್ದಾರೆ ಆ ಪ್ರತಿಭಟನೆಯಲ್ಲಿ. ಇದು ವಿಶ್ವಸಂಸ್ಥೆಯ ವರದಿಯಲ್ಲಿಯೇ ಈ ಒಂದು ನರಮೇಧಕ ಬಗ್ಗೆ ಉಲ್ಲೇಖ ಇದೆಯಂತೆ. ಈ ವೇಳೆ ಬಾಂಗ್ಲಾದ ಭದ್ರತಾ ಪಡೆಗಳು ನಡೆಸಿದಂತಹ ಫೈರಿಂಗ್ನಲ್ಲಿ ಸಾವಿರಾರು ಜನರು ಗಲಭೆಯಲ್ಲಿ ಗಾಯಗೊಂಡಿದ್ರು. ಕಳೆದ ಒಂದು ಜುಲೈ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನಡೆದಂತಹ ವಿದ್ಯಾರ್ಥಿಗಳ ಪ್ರತಿಭಟನೆ ವೇಳೆ ಸಾವಿರಾರು ಜನ ಗಾಯಗೊಂಡು ಅನೇಕರು ಸಾವನ್ನಪ್ಪಿದ್ರು. ಈ ಒಂದು ನರಮೇಧಕ್ಕೆ ನೇರವಾಗಿ ಶೇಖ್ ಹಸೀನಾ ಅವರೇ ಕಾರಣ ಅಂತ ಈಗ ಸೆಷನ್ ಟ್ರಿಬ್ಯುನಲ್ನಲ್ಲಿ ಉಲ್ಲೇಖ ದಾಖಲು ಮಾಡಲಾಗಿದೆ. ಇನ್ನು ಪೊಲೀಸ್, ಮಿಲಿಟರಿ, ಶಸ್ತ್ರಾಸ್ತ್ರ ಇವೆಲ್ಲವನ್ನ ಬಳಸಿಕೊಂಡು ಪ್ರತಿಭಟನೆಯನ್ನ ಹತ್ತಿಕ್ಕಿ ಅಂತ ಸರ್ಕಾರ ಆದೇಶವನ್ನ ನೀಡಿತ್ತಂತೆ. ಹೀಗಾಗಿ ಬಾಂಗ್ಲಾದೇಶದಲ್ಲಿ ನರಮೇಧದಲ್ಲಿ ಸುಮಾರು ಸಾವಿರದ ನಾನೂರು ಜನರು ಸಾವನ್ನಪ್ಪಿದ್ದಾರೆ ಎಂಬ ಆರೋಪ ಇದೆ. ಈಗ ಶೇಖ್ ಹಸೀನಾ ಸರ್ಕಾರದಲ್ಲಿ ಗೃಹ ಸಚಿವರಾಗಿದ್ದಂತಹ ಅಸಾದು ಜಮನ್ ಖಾನ್ ಕಮಲ್ ಹಾಗೂ ಮಾಜಿ ಪೊಲೀಸ್ ಕಮಿಷನರ್ ಆಗಿರುವಂತಹ ಚೌಧರಿ ಅಬ್ದುಲ್ಲಾ ಆಲ್ ಮಾಮೂನ್ ವಿರುದ್ಧ ಕೂಡ ಮಾನವೀಯತೆಯ ವಿರುದ್ಧ ಅಪರಾಧವನ್ನ ಎಸಗಿದ್ದ ಆರೋಪದ ಅಡಿ ಕೇಸನ್ನ ದಾಖಲು ಮಾಡಲಾಗಿದೆ. ಇನ್ನು ಸಾಕ್ಷಿಗಳ ಹೇಳಿಕೆ ಹಾಗೂ ವಿವಿಧ ಸ್ಥಳಗಳಲ್ಲಿ ರೆಕಾರ್ಡ್ ಕೂಡ ಆಗಿದ್ದು, ಪೊಲೀಸ್ ವಿದ್ಯಾರ್ಥಿಗಳ ಮೇಲೆ ಪೊಲೀಸರು ಏನು ಫೈರಿಂಗ್ ಅನ್ನ ಮಾಡುವಂತಹ ವಿಡಿಯೋಗಳು, ಚಿತ್ರಗಳು ಕ್ಯಾಮ್ರಾದಲ್ಲಿ ಸೆರೆಯಾಗಿದ್ದನ್ನ ಟ್ರಿಬ್ಯುನಲ್ನಲ್ಲಿ ಸಾಕ್ಷಿಯಾಗಿ ಹಾಜರುಪಡಿಸಲಾಗಿತ್ತು. ಹಾಗಾಗಿ ಈ ಒಂದು ಚಿತ್ರಹಿಂಸೆಯ ಕಾರಣದಿಂದಾಗಿ ಅನೇಕರ ತಲೆಬುರುಡೆಗಳು ಸಿಡಿದು ಒಡೆದು ಹೋಗಿದ್ವು. ನಾನಾ ವ್ಯಕ್ತಿಗಳಿಗೆ ಗಾಯಗಳಾಗಿ ವೈದ್ಯಕೀಯ ಚಿಕಿತ್ಸೆಯೂ ಅವರಿಗೆ ಸಿಗದಂತೆ ಮಾಡಲಾಗಿತ್ತಂತೆ. ಇನ್ನು ಶೇಖ್ ಹಸೀನಾ ಎರಡ್ ಸಾವಿರದ ಹದಿನೆಂಟರ ಪಾರ್ಲಿಮೆಂಟ್ ಚುನಾವಣೆಯ ವೇಳೆ ತಮ್ಮ ಅವಾಮಿ ಲೀಗ್ ಏನು ಅವರ ಒಂದು ಫಕ್ ಪಕ್ಷ ಏನಿದೆ, ಅವಾಮಿ ಲೀಗ್ ಪಕ್ಷ ಏನಿದೆ, ಆ ಪಕ್ಷದ ನಾಯಕರು ಕಾರ್ಯಕರ್ತರ ಮೂಲಕ ಚುನಾವಣೆ ಹಿಂದಿನ ದಿನವೇ ಬ್ಯಾಲೆಟ್ ಬಾಕ್ಸ್ಗಳಿಗೆ ಓಟ್ ಒತ್ತಿಕೊಂಡು ಬ್ಯಾಲೆಟ್ ಪೇಪರ್ ತುಂಬಿದ್ರು ಎಂಬ ಆರೋಪ ಕೂಡ ಈಗ ದಾಖಲಾಗಿತ್ತು. ಸೆಷನ್ ಟ್ರಿಬ್ಯುನಲ್ ತನ್ನ ಆದೇಶದಲ್ಲಿ ಇದನ್ನ ಕೂಡ ಉಲ್ಲೇಖ ಮಾಡಿಕೊಂಡಿದೆ. ಇನ್ನು ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಸದ್ಯ ಎಲ್ಲಿದ್ದಾರೆ ಎಂಬುದನ್ನ ನೋಡೋದಾದ್ರೆ ನಮ್ಮ ಭಾರತದಲ್ಲಿಯೇ ಇದ್ದಾರೆ. ಭಾರತದ ರಾಜಧಾನಿ ಆಗಿರುವಂತಹ ದೆಹಲಿಯಲ್ಲಿ ಇವರೀಗ ಉಳಿದುಕೊಂಡಿದ್ದಾರೆ. ಭಾರತವು ಶೇಖ್ ಹಸೀನಾಗೆ ಈಗ ಆಶ್ರಯವನ್ನ ನೀಡ್ತಾ ಇರುವಂತದ್ದು. ಈ ಹಿಂದೆ ಅವರ ತಂದೆಯಾಗಿರುವಂತಹ ಮುಜಿಬೂರ್ ರೆಹಮಾನ್ ಅವರನ್ನ, ಅವರ ತಂದೆ ಅವರನ್ನು ಕೂಡ ಅವರ ಮನೆಯಲ್ಲಿಯೇ ಗುಂಡಿಕ್ಕಿ ಹತ್ಯೆಗೈದಿರುವಂತಹ ಇತಿಹಾಸವೂ ಇದೆ. ಬಾಂಗ್ಲಾದೇಶದಲ್ಲೇ ಅವರನ್ನ ಅವರ ಮನೆಯಲ್ಲಿ ಗುಂಡಿಕ್ಕಿ ಹತ್ಯೆಗೈಲಾಗಿತ್ತು. ಹೀಗಾಗಿ ಶೇಖ್ ಹಸೀನಾ ಅವರಿಗೂ ಕೂಡ ಅವರ ಜೀವಕ್ಕೆ ಏನಾದ್ರೂ ಅಪಾಯ ಆಗ್ಬೋದು, ಅವರು ಬಾಂಗ್ಲಾದೇಶದಲ್ಲಿ ಇದ್ರೆ ಅಪಾಯ ಸಂಭವಿಸಬಹುದು ಎಂಬುವ ಕಾರಣದಿಂದ ಭಾರತದಲ್ಲಿ ತಾತ್ಕಾಲಿಕವಾಗಿ ಅವರನ್ನ ಅವರಿಗೆ ಆಶ್ರಯವನ್ನ ಕೊಟ್ಟು ಅವರನ್ನ ಇಲ್ಲಿ ಇರಿಸಲಾಗಿದೆ. ಇನ್ನು ಶೇಖ್ ಹಸೀನಾರನ್ನ ಭಾರತದಿಂದ ದಯಮಾಡಿ ಬಾಂಗ್ಲಾದೇಶಕ್ಕೆ ಗಡಿಪಾರು ಮಾಡಬೇಕು ಅಂತ ಬಾಂಗ್ಲಾದ ಮಧ್ಯಂತರ ಸರ್ಕಾರ ಈಗ ಒತ್ತಾಯವನ್ನ ಮಾಡ್ತಾ ಇದೆ. ಹಾಗಾಗಿ ಶೇಖ್ ಅಬ್ದುಲ್ಲಾ ಈಗ ಬಾಂಗ್ಲಾದೇಶಕ್ಕೆ ಮರಳ್ತಾರಾ ಅಥವಾ ಭಾರತದಲ್ಲಿ ಠಿಕಾಣಿ ಹೂಡ್ತಾರಾ, ಏನು ಅವರ ಮುಂದಿನ ನಡೆ ಕಾದು ನೋಡ್ಬೇಕಿದೆ. ಅಲ್ಲಿವರೆಗೂ ನೋಡ್ತಾ ಇರಿ SAMRAT TV ಸದಾನಂದವರೊಂದಿಗೆ.